ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಿನ್ನೆ ಬಿಗ್ ಬಾಸ್ ಎಪಿಸೋಡ್ ಅಲ್ಲಿ ಹೈಲೈಟ್ಸ್ ಏನಂದ್ರೆ big breaking news Bigg Boss ಅಂತ ಹೇಳಿ. ಇದರಲ್ಲಿ ವಿನಯ್ ಅವರು ಹಳ್ಳಿ ಜನ ಎಲ್ಲ ಟಾರ್ಗೆಟ್ ಮಾಡ್ತಾರೆ. ಏನಕ್ಕಂದ್ರೆ ವಿನಯ್ ಅವರು ಹಳ್ಳಿ ಬಗ್ಗೆ ಮಾತಾಡ್ತಾ ಇದೆಯಾ, ಹಳ್ಳಿ ತರ ರೀತಿ ಮಾತಾಡ್ತಾ ಇದೆಯಾ, ಹಳ್ಳಿ ತರ ಮುದ್ದೆ ಮಾಡ್ತಾ ಇದೆಯಾ ಅಂತ ಹೇಳಿ ಪ್ರತಾಪ್ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ. ವಿನಯ್ ಅವರು ಒಂದ್ ನೆನಪಿರ್ಲಿ, ಹಳ್ಳಿ ಜನ ಟಾರ್ಗೆಟ್ ಮಾಡಬೇಡ. ಏನಕ್ಕಂದ್ರೆ ಕರ್ನಾಟಕದಲ್ಲಿ ಹಳ್ಳಿ ಜನನೇ ಜಾಸ್ತಿ ಇರೋದು, ಹಳ್ಳಿಯಲ್ಲೇ ವಾಸ ಮಾಡ್ತಿರೋದು. ಹಳ್ಳಿಯವರೆಲ್ಲ ನೀನ್ ಅನ್ಕೊಂಡ್ರೆ ಬಿಗ್ ಬಾಸ್ ಅಲ್ಲಿ ಮನೇಲಿ ಇರೋದು ತುಂಬಾ ಕಷ್ಟ ಆಗುತ್ತೆ. ಯಾವ ರೀತಿ ಅಂದ್ರೆ ಪ್ರತಾಪ್ ಅವ್ರನ್ನ ತುಂಬಾ ಟಾರ್ಗೆಟ್ ಮಾಡ್ತಾರೆ. ಇಷ್ಟ ದಿನ ಇರ್ಲಿಲ್ಲ, ಈಗ ಹಳ್ಳಿ ರೀತಿ ಮಾತಾಡ್ತಾ ಇದೀಯಾ, ಹಳ್ಳಿ ಕೇರ್ ಭಾಷೆ ಮಾತಾಡ್ತಾ ಇದೀಯಾ, ಮುದ್ದೆ ಅಂತ ಇದೀಯಾ, ಏನಕ್ಕಂತ ಪ್ರತಾಪ್ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ ವಿನಯ್. ನೆನ್ಪಿರ್ಲಿ, ಅನ್ಕೊಂಡ್ರೆ ನೀವು ಉಳಿಯೋದು ತುಂಬಾ ಕಷ್ಟ ಆಗುತ್ತೆ ವಿನಯ್ ಅವರೇ. ಏನಕ್ಕಂದ್ರೆ ಆಲ್ರೆಡಿ ತೆಲುಗು ಬಿಗ್ ಬಾಸ್ ಅಲ್ಲಿ ರೈತು ಬಿಡ್ಡ ಅಂತ ಹೇಳ್ಕೊಂಡು ಬಂದಿರೋ ಪಲ್ಲವಿ ಪ್ರಶಾಂತ್ ಗೆದ್ದಿದ್ದಾರೆ. ಇದೇ ರೀತಿ ನೀವು ಪ್ರತಾಪ್ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಹೋಗ್ತಾ ಇದ್ರೆ ಖಂಡಿತವಾಗ್ಲೂ ನೀವು ಮೈನಸ್ ಆಗೋದಂತೂ ಗ್ಯಾರಂಟಿ. ಮತ್ತೆ ನಿನ್ನ ಮನೆಯಲ್ಲಿ ಏನೇನೆಲ್ಲ ಆಯ್ತಲ್ಲ ತುಂಬಾ ಡೀಟೇಲ್ಸ್ ಆಗಿ ಮಾತಾಡೋಣ. ಚಾನಲ್ ಯಾರನ್ನ ಹೊಸ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿನ್ನೆ ಬಿಗ್ ಬಾಸ್ ಶೋ ಸ್ಟಾರ್ಟ್ ಆದ್ಮೇಲೆನೆ ಸಂಗೀತನೆಲ್ಲ ಕಾರ್ನರ್ ಮಾಡಿ ಅವ್ರ ಬಗ್ಗೆ ಒಂದು ಗುಂಪು ಗುಂಪಾಗೆಲ್ಲ ಮಾತಾಡ್ತಾರೆ. ವಿನಯ್ ಮತ್ತೆ ಕಾರ್ತಿಕ್ ಶಟ್ಔಟ್ ಮಾಡ್ಕೊಂತಾರೆ. ಅಂದ್ರೆ ಇಷ್ಟು ದಿನ ಹೇಳುತ್ತೆ ಅದನ್ನೇ, ನಿಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ರು, ನಿಮ್ಮನ್ನ ಮನೆ ಹೊಲ್ಸ್ಕೊಳಕ್ಕೆ ನಿಮ್ಮ ಹತ್ರ ಈ ರೀತಿ ಎಲ್ಲ ಮಾಡ್ತಾ ಇದ್ರು, ನೀವು ನಿಮ್ಮಿಂದ ಸಂಗೀತ ಉಳಿದಿದ್ದಂತೆಲ್ಲ ಕಾರ್ನರ್ ಆಗಿ ಮಾತಾಡ್ತಾ ಇದ್ರು. ತನಿಷಾ, ನಮ್ರತಾ, ವಿನಯ್ ಎಲ್ಲರೂ ಸೇರಿ ಮಾತಾಡ್ತಾ ಇದ್ರು. ಈಗ ಸಂಗೀತ ಮಾತ್ರ ಸಿಂಗಲ್ ಆಗಿ ಕುತ್ಕೊಂಡು ಇದೆಲ್ಲ ನನ್ಗೆ ಬೇಕಿತ್ತ ಹಾಗೆ ಹೀಗೆಲ್ಲ ಸ್ವಲ್ಪ ಸಫರ್ ಆಗ್ತಿದೆ ಅಂತ ಖಂಡಿತವಾಗ್ಲೂ ಅನ್ಸುತ್ತೆ. ಅದಾದ್ಮೇಲೆನೆ ರೇಷನ್ ಟಾಸ್ಕ್ ಕೊಡ್ತಾರೆ. ಈ ರೇಷನ್ ಟಾಸ್ಕ್ ಅಲ್ಲಿ ವಿಶೇಷವಾಗಿ ಕಿಚನ್ ಅಲ್ಲಿ ಯಾರಾದ್ರೂ ಕೆಲಸ ಮಾಡ್ತಾ ಇದ್ರು, ತನಿಷಾ, ಕಾರ್ತಿಕ್ ಇವರೆಲ್ಲ ಮಾತಾಡ್ಕೊಂತಾರೆ ನಾವೇ ಹೋಗ್ಬೇಕಂತೇಳಿ. ಅಲ್ಲಿ ಒಂದು ಆರ್ಗ್ಯುಮೆಂಟ್ ಆಗುತ್ತೆ. ಸಂಗೀತ ಖಂಡಿತವಾಗ್ಲೂ ನಾನು ಕಿಚನ್ ಅಲ್ಲಿ ಕೆಲಸ ಮಾಡಿದ್ರೆ ಹೋಗ್ಲೇಬೇಕಂತ. ಕಾರ್ತಿಕ್, ತನಿಷಾ ಮತ್ತು ಮೈಕಲ್ ಅವ್ರು ಹೋಗ್ತಾರೆ. ಮೈಕಲ್ ಅವ್ರು ಏನಕ್ಕೆ ಹೋದ್ರ ಅಂತ ಅಲ್ಲಿ ತುಂಬಾ ಡೌಟ್ ಬರುತ್ತೆ. ಅಲ್ಲಿ ಪ್ರಪೋಸ್ ಮಾಡಿದ್ದೆ ವಿನಯ್ ಅವರು, ಖಂಡಿತವಾಗ್ಲೂ ಮೈಕಲ್ ಹೋಗ್ಲೇಬೇಕಂತೇಳಿ. ಸ್ವಲ್ಪ ಕನ್ನಡ ಭಾಷೆ ತುಂಬಾ ಕಡಿಮೆ ಗೊತ್ತಿರುತ್ತೆ. ಆ ಟೈಮಲ್ಲಿ ಯಾರನ್ನ ಬೇರೆ ಕಳ್ಸಿದ್ರು, ಸಿರಿ ಮೇಡಮ್ ಕಳ್ಸಿದ್ರು ತುಂಬಾ ಚೆನ್ನಾಗಿತ್ತು ಅಂತ ಅನ್ಸುತ್ತಾ ಇತ್ತು. ಕಮೆಂಟ್ಸ್ ಅಲ್ಲಿ ಅದೇ ರೀತಿ ಬರ್ತಾ ಇದೆ. ಈ ಬಿಗ್ ಬಾಸ್ಗೆ ಬಾಸ್ ಆಗಿದ್ದಾನೆ ಅಂತ ಅನ್ಸುತ್ತೆ. ಏನಕ್ಕಂದ್ರೆ ಎಲ್ಲರೂ ಹೌದು ನಿಜಾನೇ. ಏನಕ್ಕಂದ್ರೆ ಮೈಂಡ್ ವಾಶ್ ಮಾಡಿದ್ರೆ ವಿನಯ್ ಎತ್ತಿದ ಕೈ ಸ್ವಲ್ಪ ಹೇಳ್ತಾ ಇದ್ದೆ ಎಲ್ಲರಿಗೂ, ಬರ್ಲಿ ಬೈಸ್ಕೊಂಡು ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅಂತ. ಅಷ್ಟು ನೀಟಾಗಿ ಈಗ ಟಾಸ್ಕ್ ಅರ್ಥ ಆಗಿರೋರು ಹೋಗಿದ್ರೆ ಚೆನ್ನಾಗಿರ್ಬೋದಿತ್ತಲ್ವಾ. ತುಕ್ಕಾಲಿ ವಿನಯ್ ಅವ್ರು ಮಾತಾಡ್ತಾರೆ, ನಮ್ಗೆ ಅರ್ಥ ಆಗಿತ್ತು ಅರ್ಥ ಆಗಿತ್ತು ಅಂತ. ಆ ಟೈಮಲ್ಲಿ ಅವರು ಹೋಗ್ಬೋದಿತ್ತು, ಬೇರೆ ಕಳ್ಸಿ ಅದಾದ್ಮೇಲೆ ಅವ್ರು ಬೈಯೋದು ತುಂಬಾ ತಪ್ಪು. ಇದ ಸಾರ್ ಅವರು ಸಂಡೇಯಲ್ಲಿ ಬೈದಿದ್ದು, ಆ ರೀತಿ ಎಲ್ಲ ಮಾಡ್ಕೊಂಬೇಡಿ, ಸಿಂಪಲ್ ಆಗಿರಿ ಅಂತ. ಇದು ಬಿಗ್ ಬಾಸ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳಿ. ಈ ಬ್ರೇಕಿಂಗ್ ನ್ಯೂಸ್ ಅಲ್ಲಿ ಇದಕ್ಕಿಂತ ಮುಂಚೆ ಹೇಳಿದೆ, ವಿನಯ್ ಅವರು ಸಂಗೀತವನ್ನು ಮತ್ತು ಪ್ರತಾಪವನ್ನು ಟಾರ್ಗೆಟ್ ಮಾಡಿದ್ರು. ಸಂಗೀತ ವಿನಯ್ಗೊಂದು ವಿಷಯ ಇದೆ, ಅವರಿಬ್ರು ಯಾವಾಗ್ಲೂ ಕಿತ್ತಾಡ್ತಾ ಇರ್ತಾರೆ, ಜಗಳ ಆಡ್ತಾ ಇರ್ತಾರೆ. ಅವ್ರಿಗೊಂದು ಸ್ಥಾನ ಇದೆ, ಅವ್ರಿಗೆ ಫ್ಯಾನ್ಸ್ ಅವರು ಅಪೋಸಿಟ್ ಆಗಿ ವೋಟ್ ಮಾಡ್ಕೊಂತಿದ್ದಾರೆ ಸರಿ. ಆದ್ರೆ ಪ್ರತಾಪ್ ಬುಡಕ್ಕೆ ಕೈ ಹಾಕಿದ್ದು ವಿನಯ್ ಅವ್ರು ತಪ್ಪಂತಾನೆ ಹೇಳ್ಬೋದು. ಏನಕ್ಕಂದ್ರೆ ಪ್ರತಾಪ್ಗೆ ಸ್ವಲ್ಪ ಸಿಂಪತಿ ಇದೆ ಮತ್ತೆ ಅವ್ರ ಫ್ಯಾನ್ಸ್ಗಳು ಜಾಸ್ತಿ ಇದ್ದಾರೆ. ಏನಕ್ಕಂದ್ರೆ ಅವರು ಅವಕಾಶ ಯಾಕೆ ಅಂದ್ರೆ ಅವರು ಅವಕಾಶವಾಗಿ ಜಗಳ ಆಡಲ್ಲ, ಬೇಕಂತಾನೆ ಅವ್ರ ಹತ್ರ ಯಾರ ಹತ್ರ ಮಾತಾಡ.
ಮಾತಾಡಲ್ಲ, ಅವ್ರಿಗೆ ಅನಿಸಿದ್ದು ಹೇಳ್ತಾರೆ. ತುಂಬಾ ಸೈಲೆಂಟ್ ಆಗಿದ್ರು ಮೂರು ವಾರದಿಂದ. ಆದ ಕಾರಣ ಅವ್ರು ಟಾರ್ಗೆಟ್ ಮಾಡಿದ್ ಎಲ್ಲೋ ವಿನಯ್ ಮೈನಸ್ ಆಯ್ತು ಅಂತ ಅನ್ಸುತ್ತೆ. ಇನ್ನೊಂದ್ ಬಂದ್ಬಿಟ್ಟು ತನಿಷ್ ಅವರು ಸಂಗೀತ ಅಂತ ಸಂಗೀತ ಫ್ರೆಂಡ್ ಮತ್ತೆ ಕಾರ್ತಿಕ್ ಇಬ್ರು ಫ್ರೆಂಡ್ಸ್, ಅದ್ರಲ್ಲಿ ಅದೇ ಟಾಪಿಕ್ ತಗೊಂತಾರೆ. ನಿಮ್ ಬಕೆಟ್ ಹಿಡಿಯೋದು ಹೇಗೆ, ಯಾಕೆಂದ್ರೆ ಎಪ್ಪತ್ತು ದಿನಗಳ ಕಾಲ ಹಂಗಿದ್ದು ಹೇಗೆ ಆಯ್ತು, ಇವಾಗ ಯಾಕೆ ಆ ರೀತಿ ಆ ರೀತಿ ಅನಿಸ್ತಾ ಇತ್ತಂತ. ಇಲ್ಲೊಂದು ವಿಶೇಷ ಬಗ್ಗೆ ಮಾತಾಡ್ಬೇಕೇನಂದ್ರೆ ಪ್ರತಾಪ್ ಸಂಗೀತ ಅವರು ಇಬ್ರು ಮಾತಾಡಿದ್ರು. ವಿನಯ್ ಹತ್ರ ಕಾರ್ತಿಕ್ ಬಕೆಟ್ ಹಿಡಿತಾ ಇದ್ದಾನಲ್ವಾ ಪ್ರತಾಪ್ ಅಂತ ಇಬ್ರು ಮಾತಾಡಿದ್ರು. ಈ ಟಾಸ್ಕ್ ಅಲ್ಲಿ ತನೀಶ್ ಅವ್ರು ಕೇಳ್ತಾರೆ, ಈ ಟಾಸ್ಕ್ ಅಲ್ಲಿ ತನೀಶ್ ಅವರು ಸಂಗೀತ ಕೇಳ್ತಾರೆ, ನೀವ್ ಈ ರೀತಿ ಅಂದಿದ್ರ, ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ರ ಅಂತ. ಖಂಡಿತವಾಗ್ಲೂ ನಾನು ಹೇಳಿಲ್ಲ, ಆ ರೀತಿ ಮಾತಾಡೇ ಇಲ್ಲ ಅಂತಾರೆ. ಬಟ್ ಮಾತಾಡಿದ್ರು. ಇದೆಲ್ಲ ಸ್ವಲ್ಪ ಎಲ್ಲೋ ನೆಗೆಟಿವ್ ಅಂತ ಅನ್ಸುತ್ತೆ ಸಂಗೀತಗೆ. ಈ ರೀತಿ ಟಾಸ್ಕ್ ಆಯ್ತು. ಇನ್ನೊಂದ್ ಬಂದ್ಬಿಟ್ಟು ಸ್ವಲ್ಪ ತುಕಾಲಿ ಅವರು ಸಿರು ಮೇಡಮ್ ಹತ್ರ ಮಾತಾಡಿದಾಗ ಸ್ವಲ್ಪ ಓವರ್ ಅನಿಸ್ತಾ ಇತ್ತು. ಏನಕ್ಕಂದ್ರೆ ಅವ್ರು ಕೇಳಿರೋ ಪ್ರಶ್ನೆಗಳಿಗೆ ಎಲ್ಲದಕ್ಕೂ ಇಲ್ಲ ನಾನು ಆ ರೀತಿ ಮಾಡಿಲ್ಲ, ಮಾಡೋದಿಲ್ಲ, ಯಾವತ್ತು ಮಾಡಲ್ಲ ಅಂತ ಅನ್ಬೋದಾಗಿತ್ತು. ಬಟ್ ಯಾಕೋ ಸ್ವಲ್ಪ ವಾಯ್ಸ್ ಓವರ್ ಮಾಡಿ ಮಾತಾಡಿದ್ರು ಅನ್ಸುತ್ತೆ. ಅಲ್ಲಿ ಇರುವ ಅವರು ಸಂಗೀತಗಳು ಅದನ್ನೇ ಹೇಳಿದ್ರು ತುಕಾಲಿ ಅವರಿಗೆ, ಈ ರೀತಿ ಮಾತಾಡಬೇಡಿ, ನಿಮ್ಗೆ ನೆಗೆಟಿವಿಟಿ ಆಗುತ್ತೆ ಅಂತ ಸ್ವಲ್ಪ ಕನ್ವಿನ್ಸ್ ಮಾಡಕ್ ಹೋದ್ರು ಸಂಗೀತ ಅವರು ತುಕಾಲಿ ಅವರಿಗೆ. ಬಟ್ ತುಕಾಲಿ ಅವರು ಕೇಳೋ ಸ್ಥಿತಿ ಇರ್ಲಿಲ್ಲ ಅನ್ಸುತ್ತೆ. ಇನ್ನೊಂದ್ ಬಂದ್ಬಿಟ್ಟು ನಮ್ರತಾ ಅವರು, ನಮ್ರತಾಗೆ ಸಂಗೀತಕ್ಕೆ ಬಿಟ್ಟಿದ್ರೆ ವಿಷಯನೇ ಬೇರೆ ಇರ್ತಿತ್ತು ಅನ್ಸಿತ್ತು. ಏನಕ್ಕಂದ್ರೆ ಪ್ರತಾಪ್ ಅವರು ಸ್ವಲ್ಪ ಸ್ಲೋ ಆಗಿ ಮಾತಾಡ್ತಾರೆ, ನೆಮ್ಮದಿಯಾಗಿರ್ತಾರೆ, ಸ್ವಲ್ಪ ಮಾತಾಡೋದೇ ಜಾಸ್ತಿ ಇಲ್ಲ ಅಂತೇಳಿ ನಮ್ರತಾ ಅವರು ಅವ್ರ ಮೇಲೆ ತುಂಬಾ ಜಾಸ್ತಿ ಓವರ್ ಆಕ್ಟ್ ಮಾಡ್ತಾ ಇದ್ರು, ಓವರ್ ಆಕ್ಷನ್ ಮಾಡ್ತಾ ಇದ್ರು ಅನ್ಸುತ್ತೆ. ಏನಕ್ಕಂದ್ರೆ ವಾಯ್ಸ್ ಸ್ವಲ್ಪ ಲೌಡ್ ಆಗಿ ಮಾತಾಡ್ತಾ ಇದ್ರು ನಮ್ರತಾ ಅವರು. ಆದ ಕಾರಣ ಈ ರೀತಿ ಎಲ್ಲ ಇತ್ತು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಲ್ಲಿ. ನನ್ಗನ್ಸಿದ್ದು ವಿನಯ್ ಅವರು ಒಂದು ಸ್ವಲ್ಪ ಮಿಸ್ಟೇಕ್ ಮಾಡ್ದ ಅನ್ಸುತ್ತೆ. ಆಮೇಲೆ ತುಕಾಲಿ ಅವರು ಮತ್ತೆ ನಮ್ರತಾ ಅವರು ವಾಯ್ಸ್ ಲೌಡ್ ಆಗಿ ಮಾತ್ರ ಅವಶ್ಯಕತೆ ಇರ್ಲಿಲ್ಲ ಅಲ್ಲಿ, ಕರೆಕ್ಟ್ ಆಗಿ ಕೇಳಿದ್ದನ್ನೇ ಆನ್ಸರ್ ಮಾಡಿದ್ರೆ ತುಂಬಾ ಚೆನ್ನಾಗಿರ್ತದೆ ಅನ್ಸಿತ್ತು. ಮತ್ತೆ ನಿನ್ನೆ ಎಪಿಸೋಡ್ ಅಲ್ಲಿ ನಿಮ್ಗೆ ಯಾರು ತಪ್ಪು ಅನ್ಸ್ತು, ಯಾರು ರೈಟ್ ಅನ್ಸ್ತು, ಯಾರಾದ್ರೆ ಕರೆಕ್ಟ್ ಆಗಿ ಪ್ರಶ್ನೆ ಮಾಡಿದ್ರ ಅಂತ ಹೇಳಿ ಅಂತ ಹೇಳಿ. ಹಾಗೆ ಚಾನಲ್ ಯಾರನ್ನ ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಒಂದು ಲೈಕ್, ಒಂದು ಕಮೆಂಟ್, ಒಂದು ಸಬ್ಸ್ಕ್ರೈಬ್ ಮತ್ತೆ ವಿಡಿಯೋ ಮಾಡೋಕೆ ತುಂಬಾ ಉತ್ಸಾಹ ಕೊಡುತ್ತೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.